ಜಗಳೂರು ತಾಲೂಕಿನ ಕ್ಯಾಸೇನಹಳ್ಳಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷೆಯಾಗಿ ಎಸ್.ನಾಗರತ್ನಮ್ಮ ಅಜ್ಜಪ್ಪ ಹಾಗೂ ಉಪಾಧ್ಯಕ್ಷರಾಗಿ ಎಸ್ ಎಂ ಏರಿತಾತಪ್ಪ ಅವರು ಅವಿರೋಧವಾಗಿ ಆಯ್ಕೆಯಾದರು. ಎಸ್ಸಿ ಮೀಸಲು ತೆರವಾದ ಅಧ್ಯಕ್ಷ ಸ್ಥಾನಕ್ಕೆ ಒಟ್ಟು ಹದಿನೆಂಟು ಜನ ಗ್ರಾಮ ಪಂಚಾಯಿತಿ ಸದಸ್ಯರಲ್ಲಿ ಒಬ್ಬರೇ ಉಮೇದುವಾರಿಕೆ ಸಲ್ಲಿಸಲಾಗಿತ್ತು. ನಾಮಪತ್ರ ದಾಖಲೆಗಳು ಊರ್ಜಿತವಾಗಿತ್ತು. ಸರ್ವಾನುಮತದಿಂದ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು ಎಂದು ಚುನಾವಣೆ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ ಮೀನುಗಾರಿಕೆ ಇಲಾಖೆ ಸಹಾಯಕ ನಿರ್ದೇಶಕ ಮಲ್ಲೇಶ್ ನಾಯಕ್ ಅವರು ಘೋಷಿಸಿದರು.
ಮಲ್ಲೇಶ್ ನಾಯ್ಕ್ ಆರ್ ಎಸ್ ಅಂತ ಚುನಾವಣಾ ಅಧಿಕಾರಿಯಾಗಿ ಮತ್ತು ಗೊತ್ತುಪಡಿಸಿದ ಅಧಿಕಾರಿಯಾಗಿ ಕ್ಯಾಶನಹಳ್ಳಿ ಗ್ರಾಮ ಪಂಚಾಯತಿಗೆ ನಾನು ಈ ದಿನ ಚುನಾವಣೆ ಕಾರ್ಯಕ್ರಮ ಕೈಗೊಳ್ಳಲು ಬಂದಿರ್ತೇನೆ. ಆ, ಈ ಕ್ಯಾಶನಹಳ್ಳಿ ಪಂಚಾಯಿತಿಯಲ್ಲಿ ಅನುಸೂಚಿತ ಜಾತಿ ಮಹಿಳೆಯ ಹುದ್ದೆ ಖಾಲಿ ಇದ್ದು, ಈ ಹುದ್ದೆಗೆ ನಾಗರತ್ನಮ್ಮ ಎಸ್ ಕೋಮ್ ಅಜ್ಜಪ್ಪ, ಕ್ಯಾಶನಹಳ್ಳಿ ಗ್ರಾಮ, ಇವರು ಅಧ್ಯಕ್ಷರಾಗಿ ಆ, ಆಯ್ಕೆಯಾಗಿರ್ತಾರೆ. ಮತ್ತು ಅದೇ ಥರ ಎಸ್ ಎಂ ಎರಿತಾತಪ್ಪ ಸನ್ ಆಫ್ ಸಣ್ಮೋಗಪ್ಪ, ಗೌರಿಪುರ, ಇವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಾರೆ. ಧನ್ಯವಾದಗಳು.
Thank you.